ಮೊಟ್ಟ ಮೊದಲಿಗೆ ಸಿದ್ದೇಶ್ವರಪ್ಪಾಜಿ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತು ತುಂಬ ಖುಷಿ ಅನ್ನಿಸ್ತದ. ಇವತ್ತು ಅಮೃತಾನಂದ ಸ್ವಾಮೀಜಿ ಅಪ್ಪಾಜಿ ನಮ್ಮ ಒಂದು ವರ್ಷದ ಹಿಂದೆ ನಮ್ಮ ತೋಟಕ್ಕೆ ಬಂದಿದ್ದರು. ನಮ್ಮ ಎಲ್ಲ ನಡೆ ನುಡೆ ನೋಡಿ ಸತ್ಯ ಆದಂಥ ಒಬ್ಬ ರೈತನಿಗೆ ಕರೆಸಿ ಮಾತಾಡ್ಲಕ್ಕ ನನಗೆ ಅವಕಾಶ ಮಾಡಿಕೊಟ್ರ. ಮತ್ತು ಇವತ್ತಿನ ಇಲ್ಲಿ ಕೂಡಿದಂಥ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತಾ, ಭಾಳಷ್ಟು ರೈತರಿದ್ದೀರಿ, ನಿಮ್ಮ ರೈತರಿಗೆ ನಮಸ್ಕರಿಸುತ್ತಾ, ಇಲ್ಲಿ ತಾಯಿಯಂದರು ಬಹಳಷ್ಟು ಪಾತ್ರಗೊಂಡಿದ್ದೀರಿ, ಅವರಿಗೆ ತಾಯಿಯಂದರಿಗೆ ನಮಸ್ಕರಿಸುತ್ತಾ, ನಾನು ಏನು ಹೇಳ್ಬೇಕಪ್ಪ ಅಂತಂದ್ರೆ ಕೃಷಿ ಇವತ್ತು ಸಾವಯವ ಕೃಷಿ ನನಗೆ ಅಪ್ಪಾಜಿ ಭಾಳಷ್ಟು ಇಲ್ಲಿ ನಾ ಏನಾದರೂ ನಿಂತು ಮಾತಾಡ್ಲತ್ತೀನಿ ಕಾರಣ ಅಂತಂದ್ರೆ ಅಪ್ಪಾಜಿ ಆಶೀರ್ವಾದದಿಂದಲೇ ಮಾತಾಡಕಂತ ನಾ ಎದೆ ತಟ್ಟಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ರೀ. ನನಗೆ ಬಹಳಷ್ಟು ಸಲ ಅಪ್ಪಾಜಿ ಆಶೀರ್ವಾದ ಮಾಡ್ತಿದ್ರು, ಇದು ಕೆಲಸ ಸಾವಯವ ಕಿಸಿ ನೀವು ಮುಂದೆ ಸುನೀಲ್ ವರ್ಷಗೋತ್ ಹೋಗ್ಬೇಕಂತ ನನಗ ಹತ್ತು ಹದಿನೈದು ವರ್ಷದಿಂದ ಹೇಳ್ಕೋತ ಬರ್ತಿದ್ರು. ಆ ಕಿವಿ ಮಾತನ್ನು ಕೇಳಿ ಇವತ್ತ ನಾನು ಇಲ್ಲಿ ಬಂದು ನಿಮ್ಮ ಜೊತೆ ಮಾತಾಡತ್ತೀನಿ ಅಂದ್ರೆ ನನ್ನ ಅವಕಾಶ ಇದು ದೊಡ್ಡದಂತ ತಿಳ್ಕೊತೀನಿ. ನಾನು ಏನೂ ಇಲ್ಲ, ನಾ ಹೇಳ್ತೀನಿ ರೀ, ಗೋ ಆಧಾರಿತ ಕೃಷಿ ಮಾಡ್ಲತ್ತೀನಿ ನಾನು ಸಂಪೂರ್ಣವಾಗಿ. ಗೋ ಆಧಾರಿತ ಕೃಷಿ ಹ್ಯಾಂಗ್ ಮಾಡ್ಲತ್ತೀನಪ್ಪ ಅಂತಂದ್ರೆ ಗೋ ಆಧಾರಿತ ಅರ್ಥವ್ಯವಸ್ಥೆ, ಗೋ ಆಧಾರಿತ ಜೀವನ ಶೈಲಿ, ಗೋ ಆಧಾರಿತ ಚಿಕಿತ್ಸೆ, ಸಂಪೂರ್ಣ ಗೋವಿನ ಮ್ಯಾಗೆ ನನ್ನ ಕೃಷಿ ನಡೆದದ. ಆ, ಇಲ್ಲಿ ನಾನು ಏನ್ ಮಾಡಾಕತ್ತೀವಿ ಅಂದ್ರೆ ನಮ್ಮ ತೋಟದಾಗ ರೀ ಸಾವಯವ ಕೃಷಿ ಮಾಡತ್ತೀವಿ. ಯಾವುದೇ ರೀತಿ ಇವತ್ತು ಯೂರಿಯಾ, ಡಿ ಎ ಪಿ ಯಾ ಹೊರಗಿನ ಕೆಮಿಕಲ್ ತಂದು ನಮ್ಮ ಹೊಲದಾಗ ಸ ಯಾವುದೂ ಹೊಡೆಯುವುದಿಲ್ರಿ. ಸಹಜ ಇವತ್ತ ಅಪ್ಪವ್ರು ಇಲ್ಲೂ ನೂರಾರು ಆಕಳ ಸಾಕ್ಯಾರಿ, ನಾನು ಹಂಗೆ ನಮ್ಮ ಆಕಳ ಹೊಲ್ದಾಗ ಸಾಕಿವು. ಆ ಆಕಳದಿಂದ ನಾನು ಒಂದು ಕೃಷಿ ಮಾಡತ್ತೀನಿ. ನಾವು ರೈತರು ಏನ್ ಮಾಡ್ತೀವ್ರಿ, ಇಡೀ ವರ್ಷದಲ್ಲಿ ದುಡಿತೀವಿ, ಪರಿಶ್ರಮ ಪಡ್ತೀವ್ರಿ. ಅದಕ್ಕೆ ನೋಡ್ರಿ ಇವತ್ತು ಚಾಕ್ಲೇಟ್ ಕಂಪನಿಯವ್ರು ಅದಾರ, ಯಾವುದೇ ಒಂದು ವಸ್ತು ತಯಾರು ಮಾಡ್ತಾರ, ಅದಕ್ಕೆ ಏನ್ ಮಾಡ್ತಾರ ಅವರು ರೇಟ್ ನಿಗದಿಪಡಿಸ್ತಾರೆ. ನಾವು ಇಡೀ ವರ್ಷ ತನ ಪರಿಶ್ರಮ ಪಡ್ತೀವಿ, ಮಾರ್ಕೆಟ್ನಾಗ ಹೋಗ್ತಾರ, ಅದಕ್ಕೆ ರೇಟ್ ಫಿಕ್ಸ್ ಮಾಡೋರು ಯಾರು ಮಾರ್ಕೆಟ್ನಲ್ಲಿ ಇರೋಂಥವ್ರು ದಲಾಲ್ ರೇಟ್ ಫಿಕ್ಸ್ ಮಾಡ್ತಾರ. ನೋಡ್ರಿ, ನಾವು ವರ್ಷ ತನ ಪರಿಶ್ರಮ ಪಟ್ಟು ಅವರು ಮಾರ್ಕೆಟ್ದಾಗ ಹೋಗ್ಬೇಕು, ಅವ್ರು ರೇಟ್ ಫಿಕ್ಸ್ ಮಾಡ್ತಾರೆ. ಇದು ಅಲ್ರಿ, ನಾ ಬೆಳೆದಂತ ರೈತ ಇಡೀ ವರ್ಷ ಪರಿಶ್ರಮ ಪಟ್ಟು ಅದಕ್ಕೆ ರೇಟ್ ಮಾಡದಂತ ಬೆಲೆ ಅದಕ್ಕೆ ನಾ ರೈತ ಕಟ್ಟಬೇಕಂತ ನಾ ಸಂಕಲ್ಪ ಇಟ್ಕೊಂಡು ನಮ್ಮ ಹೊಲ್ದಾಗ ನಾವು ಏನ್ ಮಾಡ್ತೀವ್ರಿ, ಕಬ್ಬು ಬೆಳೆ ಹಾಕ್ತೀವ್ರಿ. ಫ್ಯಾಕ್ಟ್ರಿ ಕೊಡಲ್ರಿ, ಫ್ಯಾಕ್ಟ್ರಿ ಮಾಲಕ್ ಶ್ರೀಮಂತರ ಆತಾರ, ನಾವ್ ರೈತರ ಎಂದೂ ಶ್ರೀಮಂತರ ಆಗಲ್ಲ, ತಲೆಯಾಗ ಇಟ್ಕೋರಿ ನೀವು. ನಾವೇನ್ ಮಾಡೀವಿ, ನಮ್ಮ ಹೊಲ್ದಾಗ ಕಬ್ಬು ಬೆಳೆದು ನಮ್ದೇ ಬೆಲ್ಲದ ಫ್ಯಾಕ್ಟ್ರಿ ತೆಗ್ದೇವು. ಬೆಲ್ಲದಿಂದ ಬಹಳಷ್ಟು ಲಾಭ ಆಗ್ತದ್ರಿ. ಈ ಜಾಯಿಂಟ್ ಪೇನ್ ಆಗೋದಿಲ್ಲ, ಶುಗರ್ ಆಗೋದಿಲ್ಲ. ನೀವು ಊಟ ಮಾಡಿದ ಬಳಿಕ ಇಷ್ಟೇ ಬೆಲ್ಲ ತಿನ್ರಿ, ನಿಮ್ಮ ಡೈಜೆಷನ್ ಸಿಸ್ಟಮ್ ಚಲೋ ಆಗ್ತದಂತ ಹೇಳಕ್ ಇಚ್ಛೆ ಪಡ್ತೀನಿ ರೀ. ಈ ಬೆಲ್ಲ ಆಲ್ಮೇಲ್ದಲ್ಲಿ ಬೆಳೆದಂತ ರೈತ ಇಡೀ ರಾಜ್ಯದಾಗ ಇವತ್ತು ಮಾರ್ಕೆಟ್ ಮಾಡತ್ತೀವಿ. ಇಲ್ಲಿದಿಂದ ಅಯೋಧ್ಯೆ ರಾಮ ಮಂದಿರ ತನ ನಮ್ಮ ಬೆಲ್ಲ ಕಳ್ಸಿವ್ರಿ, ಇಲ್ಲಿದಿಂದ ಆಲ್ಮೇಲ್ದಿಂದ.
ಯಾಕ ಒಳ್ಳೇದು. ನೀವು ಬಹಳಷ್ಟು ನನಗೆ ಖುಷಿ ಅನ್ನಿಸ್ತದ. ಆ ಡಾಕ್ಟರ್ಗಳ ಬಲ್ಲಿ ನೀವು ಎಲ್ಲಾರು ಹೋಗ್ತೀರಿ. ನಮ್ಮ ಆರಾಮ್ ತಪ್ಪದಾಕರ ನಾ ಹಂಗಿಲ್ರಿ, ಇಪ್ಪತ್ಮೂರು ವರ್ಷ ಆಯ್ತು ಇವತ್ತಿಗೂ ನಾನು ಇಂಗ್ಲೀಷ್ ಮೆಡಿಸಿನ್ ತೊಂದಿಲ್ಲ. ಯಾಕ ನಮ್ಮ ಮನ್ಯಾಗ್ರಿ ನಾಲ್ಕು ಮಂದಿ ಅಣ್ಣ ತಮ್ಮರಿದ್ದೇವು, ಸೋಲಾಪುರದಾಗ ಎಮ್ ಡಿ ಡಾಕ್ಟರ್ಗಳು ನಾವು ಇದೇ ಹತ್ತು ಹದಿನೈದು ವರ್ಷದ ಮನ್ಯಾಗ ಎಲ್ಲರೂ ಪೇಷಂಟ್ ಇದ್ದೇವು. ಅವತ್ತ ಎಲ್ಲಿ ತನ ನಾನು ಯೋಗ ಅಪ್ಪಾಜಿ ಆಶೀರ್ವಾದದ ಈ ಸಾವಯವ ಕೃಷಿ ಮಾಡತ್ತೀನಿ. ಸಾವಯವ ವಿಷ ರೀ, ನೀವು ತಲೆಯಾಗ ತೋರಿ, ನೀವು ಎಲ್ಲಾರು ರೈತರಿದ್ದೀರಿ, ನಿಮ್ಮ ಮಕ್ಕಳಿಗೆ ವಿಷ ತಿನ್ಸಾಕತ್ತೀರಿ. ದಿನ ನಮ್ಮ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ವಿಷ ಕೊಲ್ತು ನಾವು ಕೊಲ್ಲಾಕತ್ತೀವು. ಅದು ನಿಂದಿರ್ಬೇಕಂತ ದಿನ ಕ್ಯಾನ್ಸರ್, ಸಣ್ಣ ಸಣ್ಣ ಮಕ್ಕಳ cancer, heart, B P, sugar ಯಾಕೆ ಬರ್ತಾ ಇದೆ ಗೊತ್ತದ ಏನ್ರಿ? ನಮ್ಮ ಕೈಯಾರೆ ನಮ್ಮ ಮಕ್ಕಳಿಗೆ ನಾವು ವಿಷ ಹಾಕಿ ವಿಷವನ್ನು ತಿನ್ನಿಸಿ ಸಾಯಿ ಹೊಡೆಂತ ಕೆಲಸ ಮುಂದಿನ ದಿನಮಾನ ನಡ್ತದ. ನಿಮ್ಗೆ ಅನಸ್ತದ್ರಿ ಜಗತ್ತ ಕ್ಯಾನ್ಸರ್ ಇಷ್ಟು ಸ್ಪೀಡ್ ಅದಲ್ಲ, ಭಾಳ ಸ್ಪೀಡ್ ಅದ. ಆ ಕ್ಯಾನ್ಸರ್ ಅನ್ನು ತಡೆಗಟ್ಟಂತ ಶಕ್ತಿ ಎದರಲ್ಲಿ ಅದಪ್ಪ ಅಂತಂದ್ರ ಒಂದು ರೈತ ಬೆಳೆದಂತ ಅರಿಶಿನ ಪೌಡರ್ದಲ್ಲಿ ಅದ. ನಂದು ಒಂದೇ ಸಂಕಲ್ಪ ಅದ, ನನ್ನ ಊರಾಗ ನನ್ನ ಯಾವುದೇ ಆಜು ಬಾಜು ಕ್ಯಾನ್ಸರ್ ಆಗಿರ್ಬೇಡ ಅಂತೇಳಿ. ನೋಡ್ರಿ, ಆ ಕ್ಯಾನ್ಸರ್ ಯಾಕೆ ಆಗ್ತದಪ್ಪ? ವಿಷಕಾರಿ ನಾವು ಪದಾರ್ಥ ನಮ್ಮ ಹೊಲದಲ್ಲಿ ಹಾಕಿದಾಕರ ಆರೋಗ್ಯ ಕೆಡ್ತದ ಅಂತ ಹೇಳಿ ಹೇಳಕ್ಕೆ ಬಿಡ್ತೀನಿ. ನಾ ನೋಡ್ರಿ ರೈತ ಇದೀನಿ, ನಾ ಒಂದೇ ಮಾತೇನು ಮಾಡೀನಿ, ಕಬ್ಬು ಬೆಳೆದು ಬೆಲ್ಲ ತಯಾರು ಮಾಡ್ಲತ್ತೀನಿ. ಪ್ರತಿದಿನ ನಾವು ಒಂದೇ ಕ್ವಿಂಟಲ್ ಬೆಲ್ಲ, ಚಲೋ ಬೆಲ್ಲ ಅಂತ ತಯಾರು ಮಾಡ್ತೀವಿ. ನೋಡ್ರಿ, ಸ್ಮಾಲ್ ಸೈಜ್ ಮಕ್ಕಳು ಭಾಳ ಕುರ್ಕುರಿ ಚಾಕ್ಲೇಟ್ ತಿನ್ನಾಕತ್ತಾರ. ಚಾಕ್ಲೇಟ್ಗಿಂತಲೂ ಚಾಕ್ಲೇಟ್ ಆಕಳ ತುಪ್ಪ ಹಾಕಿವ್ರಿ, ಇದ್ರಾಗ ಶುಂಠಿ ಹಾಕಿವು, ಮೆಣಸು ಹಾಕಿವು, ಇಲಾಚಿ ಹಾಕಿವು, ಬಡಿ ಸೋಪ್ ಹಾಕಿವು. ಆ ಸಿಸ್ಟಮ್ನಾಗ ನಾವು ಬೆಲ್ಲ ತಯಾರು ಮಾಡಿವು. ಈಗ ನಾ ರೈತ ಆದ ಬಳಿಕ ರೀ ಎಲ್ಲಾನು ಬೆಳಿಬೇಕು ನೀವು. ನಾವ್ ಒಂದೇ ಕಬ್ಬು ಹಚ್ಚದೇವು ಅಂದ್ರೆ ಅದು ಕೆಲಸ ಕೊಡಲ್ರಿ. ನಾ ನೋಡ್ರಿ ಆರೋಗ್ಯ ಎಲ್ಲಾರು ಚೆನ್ನಾಗಿರ್ಬೇಕಂತ ಅಲ್ಲಿ ಆಲ್ಮೇಲ್ ಊರ್ದಾಗ ಅರ್ಶಿನ ಪೌಡ್ರವನ್ನು ನಾ ಎಲ್ಲಾನು ಬೆಳಿತೀನಿ ರೀ. ಅರ್ಶಿನ ಪೌಡ್ರ್ ಮಾಡಿ ಮೌಲ್ಯವರ್ಧನೆ ಮಾಡ್ಬೇಕು. ರೈತರಾದ ಬಳಿಕ ಸೀದಾ ಬೆಳಿತೀರಿ, ಅಡ್ದಿಗೆ ಒಯ್ದು ಹಚ್ತೀರಿ ನೀವು. ಅದು ಹಂಗೆ ಮಾಡ್ಬೇಡ್ರಿ. ನಾವು ಏನ್ ಮಾಡ್ಬೇಕು, ಎಲ್ಲಾನು ಮೌಲ್ಯವರ್ಧನೆ ಮಾಡ್ಬೇಕು, ಪ್ಯಾಕಿಂಗ್ ಮಾಡ್ಬೇಕು. ಈ ಸಿಸ್ಟಮ್ ಪ್ಯಾಕಿಂಗ್ ಮಾಡಿದ್ರೆ ಇದಕ್ಕೆ ಡಬಲ್ ರೇಟ್ ಕೊಡ್ತಾರೆ. ಈಗ ನೋಡ್ರಿ, ನಾ ಪ್ರತಿಯೊಂದು ಬೆಳಿತೀನಿ, ನಾ ರೇಟ್ ಫಿಕ್ಸ್ ಮಾಡಿ ನನ್ನ ರೇಟ್ ಹೇಳ್ದಟ್ಟು ಕೊಡ್ತಾರೆ. ನಮ್ಮ ತೋಟದಾಗೆ ರೀ ವರ್ಷಕ್ಕೆ ನಾನು ಹತ್ತು ಟನ್ ಅಷ್ಟು ಬೆಳೆಯಷ್ಟು ಬೆಲ್ಲ ನಾ ಮಾರ್ಕೆಟ್ ಮಾಡ್ತೀನಿ. ಐದು ಕ್ವಿಂಟಲ್ ಅರ್ಶಿನ ಪೌಡರ್ ಮಾಡ್ತೀನಿ. ನಮ್ಮ ತೋಟಕ್ಕೆ ಎಲ್ಲರೂ ಬರ್ತಾರ. ಬಿಜಾಪುರದಿಂದ ಡಾಕ್ಟರ್ಗಳು ಬರ್ತಾರ್ರಿ ಸಾಕಷ್ಟು ಜನ. ಈ ಅರ್ಶಿಣದ ಲಾಭ ಇಷ್ಟೊಂದದ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಈಗ ನೋಡ್ರಿ, ಬೆಲ್ಲದಿಂದ ನಾವು ಕಾಕಿವಿನೂ ತಯಾರು ಮಾಡ್ತೀವಿ. ಪಾಕ ಅಸ್ತಮಾ ಪೇಷಂಟ್ ಇದ್ದವ್ರಿಗೆ ಚಲೋ ಇದೊಂದು ದೊಡ್ಡ ದಿವ್ಯವಾದಂತ ಔಷಧ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ ರೈತರಾದ ಬಳಿಕ ಎಲ್ಲಾನು ಬೆಳಿಬೇಕ್ರಿ. ಕಲ್ಲಿ ಕಡ್ಲಿ ಹಿಟ್ಟದ್ರಿ, ನೀವು ಅರ್ಶಿನ ಪೌಡರ್ ಹಾಕೋರಿ, ಕಡ್ಲಿ ಹಿಟ್ಟು ಹಾಕೊಂಡ್ ನೀವು ಮುಖಕ್ಕೆ ಸಾಬೂನ್ ಹಚ್ಕೊಳ್ಳೋ ಬದ್ಲು ಇದೇ ಹಚ್ಕೋರಿ. ನಾ ಇಪ್ಪತ್ಮೂರು ವರ್ಷ ಆಯ್ತು ಯಾವತ್ತೂ ಸಾಬೂನ್ ಹಚ್ಕೊಳ್ಳಲ್ಲ, ಸಾಬೂನಿಂದ ಸ್ಕಿನ್ ಡಿಸೀಸ್ ಆಗ್ತದಂತ ಹೇಳಕ್ಕೆ ನಾವೇನ್ ಮಾಡ್ಬೇಕು, ಕಡ್ಲಿ ಇದು ನಾವು ಬ್ಯಾಳಿ ಮಾಡಿ ತಯಾರು ಮಾಡಿ ಮಾರ್ಕೆಟ್ ನಾವು ಒಯ್ಬೇಕು. ಮಾರ್ಕೆಟ್ ಇಲ್ರಿ, ನೀವು ಕುತ್ತಲ್ಲೇ ನೀವು ಒಳ್ಳೇದ್ ಬೆಳೀರಿ. ಈಗ ನಾ ಏನ್ ಬೆಳ್ದೇನ್ರಿ ಇಲ್ಲಿ ಆಕ್ಚುಲ್ ನನ್ನ ಮುಂದೆ ನನ್ನ ಪಾಟೀಲ ಎಸ್ ಟಿ ಪಾಟೀಲ್ ಅಂತ ಹೇಳಿ ನಾ ದೊರದಾರಿ. ನಾನು ನೋಡ್ರಿ ಇವತ್ತು ಗುರುಗಳ ನನ್ನ ಮುಂದೆ ಕೂತಾರ, ನಾ ಗುರು ಇನ್ನ ಮುಂದೆ ಕೂತೀನಿ, ಇಲ್ಲೇ ಮುಂದೆ ಕೂತಾರೆ ಅವರು ನನ್ನ ಗುರುಗಳದಾರ್ರಿ. ನನಗೆ ಈ ಸಾವಯವ ಕೃಷಿ ಹ್ಯಾಂಗ್ ಮಾಡ್ತಂತ ನಾ ಅವರಿಗೆ ಚಾಲೆಂಜ್ ಮಾಡಿದ್ದೆ ಒಂದು ಕಾಲದಾಗ್ರಿ. ಇವತ್ತು ನಾ ಎಲ್ಲಾನು ಬೆಳಿತೀನಿ, ತೊಗರಿ ಒಯ್ತ್ರಿ, ಅರ್ತಿಗೆ ತೊಗರಿ ಮಾಡ್ತೀರಿ. ಹಂಗೆ ಮಾಡ್ಬೇಡ್ರಿ ರೈತರಿಗೆ, ತೊಗರಿ ಬ್ಯಾಳಿ ಮಾಡ್ರಿ. ನಾ ಬೆಳೆದಂಥದ್ದು ಅಡ್ವಾನ್ಸ್ ಬುಕಿಂಗ್ ಅದಾವ್ರಿ.
ಬೇರೆ ಬೇರೆ ರಾಜ್ಯದಾಗ ಒಳ್ಳೇದ್ ಬೇಕ್ರಿ, ಹುಡ್ಕ್ಯಾಡಕತ್ತಾರ. ಈಗ ಹೆಸರು ಬೆಳೀರಿ ನೀವು. ಈಗ ನೋಡ್ರಿ, ನಾವು ಜವಿ ಬೆಳಿತೀವ್ರಿ, ಅಡ್ವಾನ್ಸ್ ಬುಕಿಂಗ್ ರೀ. ಜವಿನೂ ಬೆಳಿಬೇಕು, ಆರೋಗ್ಯಕ್ಕೆ ಒಳ್ಳೇದದ್ರಿ. ಬರೀ ನೀವು ಒಂದೇ ಗೋಧಿ ತಿನ್ಕೋತ್ ಕುಂತಾರ ಸರಿಯಲ್ಲ. ಬನ್ಸಿ ಗೋಧಿ ನಾವು ಹಳಿ ಕಾಲದ್ರಿ. ನೋಡ್ರಿ, ವಿಶೇಷವಾಗಿ ಆಲ್ಮ ಎಲ್ಲಾನು ಬೆಳಿಬೇಕಂತ ಇಲ್ಲಿ ತಂದೇನ್ರಿ ನೋಡಾಕ. ಬರೇ ನನ್ನ ಹೊಲಕ್ರಿ ಒಬ್ರು ಅಲ್ಲಲ್ರಿ, ಇವತ್ತ ದಿನಾ ಒಬ್ರು ಇಬ್ರು ಇರ್ಲಾಕ ಅಂತೇಳಿ ಇನ್ನೊಂದ್ ಕೆಲಸ ಹೇಳ್ತೀನಿ. ನಮ್ಮ ಕೃಷಿ ಬನ್ಸಿ ಗಿರ್ಗೋರ್ ಶಾಲಾದಿಂದ ಗೋಪಾಲ್ ಬಾಯಿ ಅಂತೇಳಿ ಸುತಾರಿ ಆದಾರ. ಇಪ್ಪತ್ತೆರಡು ರಾಜ್ಯದಾಗ ಗೋಕೃಪಾ ಅಮೃತದ ಜಲವನ್ನು ಇಲ್ಲಿ ತನ ಇಪ್ಪತ್ತು ಸಾವಿರ ರೈತರಿಗೆ ನಮ್ಮ ತೋಟದಿಂದ ದಿನ ಒಬ್ರು ಯಾಕಲ್ಲ ನಮ್ ಗೋಕೃಪಾ ಅಮೃತ ಕಲ್ಚರ್ ಒಯ್ತಾರ್ರಿ. ಗೋ ಆಧಾರಿತ ಕೃಷಿ ಹೆಂಗ್ ಹೆಂಗ್ ಮಾಡ್ಬೇಕಂತೇಳಿ ಕೇಳ್ತಾರ್ರಿ, ನಮ್ಮ ಹೊಲಕ್ ಬರ್ತಾರ್ರಿ. ಇಲ್ಲಿ ತನ ಈ ವರ್ಷದಾಗ ಹತ್ತು ಸಾವಿರ ಸ್ಕೂಲ್ ಮಕ್ಕಳು ನಮ್ಮ ಹೊಲಕ್ಕ ವಿಸಿಟ್ ಮಾಡ್ಯಾರ್ರಿ, ಸಾವಯವ ಹೆಂಗ್ ಬೆಳಿತಾರ, ಬೆಲ್ಲ ಹೆಂಗ್ ಮಾಡ್ತಾರ ಅಂತೇಳಿ. ನಂದು ಇಡೀ ನಾ ಇನ್ನೊಂದು ಹೇಳ್ತೀನಿ ರೀ, ತಾಯಿಂದ್ರ ಇದ್ದೀರಿ, ಭಾಳ ಅಡಿಗೆ ಮಾಡ್ತೀರಿ, ಕುಕ್ಕರ್ದಾಗ ಮಾಡ್ತೀರಿ ತಾಯಿಂದ್ರೆ, ಬಿಟ್ ಬಿಡ್ರಿ. ಕುಕ್ಕರ್ದಾಗ ಸ್ಲೋ ಪಾಯ್ಸನ್ ಅದ್ರ ವಿಷ ಅದ ರೀ. ನಾ ಮನ್ಯಾಗ ನಾನು ಹೇಳ್ತೀನಿ, ಸೋಲಾಪುರದಾಕಿ ಸಿಟ್ಯಾಕ ಅದಾಳ್ರಿ, ಇನ್ನೂ ಆದ್ರೂ ಮಣ್ಣಿನ ಪಾತ್ರೆದಾಗೆ ಸಗಣಿಲಿ ಸಾರಿಸಿದ ಮನೆಯಾಗೆ ರೀ ಕಟ್ಗೆ ಮ್ಯಾಗೆ ಅಡಿಗೆ ಮಾಡ್ತಾಳ್ರಿ. ಯಾಕಪ್ಪ ಅಂತಂದ್ರ ಆರೋಗ್ಯಕ್ಕೆ ಒಳ್ಳದಂಥದ್ದು. ಆ ಕಟ್ಗೆ ಮನೆ ಅಡಿಗೆ ಮನೆ ಮಾಡ್ಯದಂಥ ಡಾಕ್ಟರ್ಗಳು ಬಿಜಾಪುರದಿಂದ ನಮ್ಮ ಮನೆಗೆ ನೋಡಾಕ್ ಬರ್ತಾರ್ರಿ. ಯಾಕಂದ್ರೆ ಆರೋಗ್ಯ ಭಾಳ ಇಂಪಾರ್ಟೆಂಟ್ ಅದ್ರಿ. ನಾನು ಬೆಳಗ್ಗೆ ಮೂರು ಗಂಟೆಗೆ ಹೇಳ್ತೀನಿ ರೀ ದಿನಾನು ಅಪ್ಪೋರು. ನಾನು ಇಲ್ಲಿ ಯಾವಾಗ ಬಂದಿದ್ದೆ ಅಂದ್ರೆ ಇಲ್ಲಿ ಲಕ್ಷ ಜನ ಯೋಗ ಉತ್ಸವ ಮಾಡಿದ್ರ ಆ ಟೈಮ್ದಾಗ ಬಂದಿದ್ರಿ. ಒಳ್ಳೆ ಮತ್ತೆ ಅಪ್ಪೋರ್ ಕರ್ಸ್ಯಾರ, ನಾನು ಇವತ್ತು ಇಲ್ಲಿ ಬಂದೀನ್ರಿ ಅಂತ ನಾ ಹೇಳ್ತೆ. ಯಾಕ ಇಲ್ಲಿ ಕರ್ಸಿದ ನನಗೆ ಏನು ಕಾರಣ ಅಂದ್ರೆ ಯೋಗದ ಶಕ್ತಿದಿಂದ ಇಲ್ಲಿ ಕರ್ಸ್ಯಾರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ರೀ. ಅದಕ್ಕೆ ನಮ್ಮ ಊರ ಆಲ್ಮೇಲ್ ಅದ ರೀ. ನಾನು ಅಲ್ಲೇ ತಾಲೂಕ್ದಾಗ. ಯಾಕೆ ಭಾಳಷ್ಟು ಹೇಳಿದ್ರೆ ಸಮಯ ಅಭಾವ ಅದ. ಸ್ವಲ್ಪ ಸಮಯದಾಗ ನನಗೆ ಮುಗಿಸಂತಂದಾರಿ. ನನ್ನ ಸಮಯ ಭಾಳಷ್ಟು ತೊಗೊಳಲ್ಲ. ನೀವು ಏನಾದ್ರೂ ಹೆಚ್ಚಿಗೆ ಮತ್ತೆ ಈ ಮುಂದಿನ ದಿನಮಾನದಾಗ ರೈತರೇ ನಮ್ಮ ಭೂಮಿ ಚೆನ್ನಾಗಿ ಉಳಿದ್ರ ನಾವು ಎಲ್ಲಾರು ತಿಂತ ತಿನ್ಲಾಕ ಆಹಾರ ಸಿಗ್ತದ್ರಿ. ನೀವು ಇದೇ ರೀತಿಯಾಗಿ ಯೂರಿಯಾ ಡಿ ಎ ಪಿ ಹಾಕೋತ್ ಹೋರಿ, ಒಂದ್ ದಿವ್ಸ ನಮ್ಮ ಹೊಲ್ದಾಗ ಏನೂ ಬೆಳೆಯಾಕ ಸಾಧ್ಯನೇ ಇಲ್ಲ, ಏನೂ ಬೆಳೆಯೋದಿಲ್ಲ. ಬಂದ್ ಮಾಡ್ರಿ, ಒಂದು ಆಕಳ ಕಟ್ರಿ ನಿಮ್ಮ ಹೊಲ್ದಾಗ, ನಿಮ್ಮ ಕೃಷಿ ಮಾಡ್ರಿ. ನೋಡ್ರಿ, ನೀವು ಎಷ್ಟು ಖುಷಿದಿಂದ ಇರ್ತೀರಿ. ನಾನು ಹದಿನೆಂಟು ತಾಸು ಕೆಲಸ ಮಾಡ್ತೀನಿ ರೀ, ಯಾವತ್ತೂ ದನವು ಬರೋದಿಲ್ಲ, ಯಾವತ್ತೂ ಆಯಾಸ ಆಗೋದಿಲ್ಲ. ಈಗ ಬೆಲ್ಲದ ಫ್ಯಾಕ್ಟ್ರಿ ನಮ್ ಬೆಲ್ಲ ನಡ್ದದ್ರಿ, ಆದ್ರೂ ನಾನು ಬಿಟ್ಟು ಬರಬಾರ್ದು. ಅಪ್ಪಾಜಿ ಅಂದ್ರು, ಸುನಿಲ್ ನೀವು ಬಂದು ಸ್ವಲ್ಪ ನಿಮ್ಮ ಇವೆಲ್ಲಾನು ತೋರಿಸಿ ಹೇಳ್ಕೊಡ್ಬೇಕಂದ್ರ ಅಪ್ಪಾಜಿ ಅಷ್ಟು ಹೇಳ್ಯಾರಂತಂದ್ರ ನಾ ತಡಲ್ನಿ ಎಲ್ಲಾನು ನಮ್ಮ ಪಾಟ್ಲಣ್ಣವ್ರು ಅವ್ರು ನೋಡ್ರಿ ಅರವತ್ತು ವರ್ಷದವ್ರು ಅದಾರ್ರಿ ಪಾಟ್ಲಣ್ಣವ್ರು, ಹೋಗಮ್ ನಮ್ಮ ಗುರುಗಳು ನಡ್ರಿ ಅಂತ ನನ್ನ ಸಾಥ್ ಕೊಡಾಕ ಅವರು ಬಂದಾರಿ. ನಾವು ಬಂದು ಆ, ವಿಶೇಷವಾಗಿ ರೈತರ ಆದ ಬಳಿಕ ಎಲ್ಲಾನು ದಯವಿಟ್ಟು ಬೆಳ್ಯಾಕ ಪ್ರಯತ್ನ ಮಾಡ್ರಿ. ನಿಮ್ಮ ಮಕ್ಕಳ ಆರೋಗ್ಯ ಸರಿಯಾಗಿ ಇಟ್ಕೋರಿ. ನಿಮ್ಮ ಮಕ್ಕಳ ಆದಷ್ಟು ಸಿಟಿ ಕಳ್ಸಕ್ಕಿದ್ರು ನಿಮ್ಮ ಹೊಲ್ದಾಗ ನನ್ನ ಮೂರು ಮಕ್ಕಳು ಅದಾರ್ರಿ, ಮೂರು. ಈಗ ನೋಡ್ರಿ, ನನ್ನ ದೀಕ್ಷಿತ ಅಲ್ಲಿ ಬೆಲ್ಲ ತಯಾರು ಮಾಡ್ತಾಳ್ರಿ, ಹತ್ತು ಲಕ್ಷ ರೂಪಾಯಿ ಹಾಕಿ ಬಿಸ್ನೆಸ್ ಮಾಡ್ತಾಳ್ರಿ. ನನ್ನ ಸಣ್ಣ ಮಗಳ್ರಿ ಬೆಲ್ಲದ ಬಿಸ್ನೆಸ್ ಮಾಡ್ತಾಳ್ರಿ. ನೀವು ಬರೀ ಸಾಲಿ ಒತ್ತಡಕ್ಕಿಂತಲೂ ನಮ್ಮ ಒಕ್ಕಲ್ತನದ ಮ್ಯಾಗ ಒತ್ತಡ ಹಾಕ್ರಿ ನಮ್ಮ ಮಕ್ಕಳ ಮ್ಯಾಗ. ನಮ್ಮ ಹೊಲ್ದಾಗ್ರಿ ನಾವು ನೀವು ಇನ್ನೊಂದು ಕೆಲಸ ಮಾಡ್ತೀನಿ ರೀ, ಮಕ್ಕಳು ಹುಟ್ಟು ಹಬ್ಬ ಆಚರಣೆ ಮಾಡ್ತೀರಿ, ಒಂದ್ ದಿವ್ಸ ಅವತ್ತು ಗಿಡ ಹಚ್ಚ್ರಿ. ನಮ್ಮ ಮನೆ ಬಂದು ನೋಡ್ರಿ, ಎಲ್ಲಾ ಸಂಪೂರ್ಣ ಅಪ್ಪವ್ರಿಗೆ ನೋಡಿ ಬಂದಾರ, ಎಲ್ಲಾ ಗಿಡ ಹಣ್ಣು ಹಂಪ ಹಚ್ಚಿ ಹಚ್ಚೂರಿ. ಇವತ್ತು ಯಾರು ಹುಟ್ಟು ಹಬ್ಬ ಆ ಕೇಕ್ ತರಬೇಡ್ರಿ, ಆ ಅದು ಮಾಡಬೇಡ್ರಿ, ಒಂದು ಗಿಡ ಹಚ್ಚ್ರಿ. ಒಂದು ಭಗವಂತನ ಸಿದ್ದೇಶ್ವರಪ್ಪರ ಅಂತ ಹೆಸರಿಗೆ ಒಂದು ಗಿಡ ಅಂತ ನಡ್ಸಂತ ಕೆಲಸ ಆಗ್ಲಿ ಅಂತ ಹೇಳ್ತೀನಿ. ನನಗೆ ಇಲ್ಲಿ ತನ ಕರೆಸಿ ನನಗ ನೀವು ಹೆಚ್ಚಿನ ಕೃಷಿ ಬಗ್ಗೆ ಇನ್ನೂ ಅನುಭವ ಬೇಕತ್ತಂದ್ರ ನನ್ನ ನಂಬರ್ ಹಿಂದಡೆ ಸಿಗ್ತದ, ನೀವು ಬರ್ರಿ ನಮ್ಮ ಹೊಲಕ್ಕೆ ಒಂದ್ಸಲ ವಿಸಿಟ್ ಮಾಡ್ರಿ. ನಾನು ಕಬ್ಬು ಬೆಳೆದಾರ ಇಪ್ಪತ್ ನಲವತ್ತೆರಡು ಗಣಕಿರಿ ಸ್ವತಃ ವಿಜಯ್ ಮಹಾಂತೇಶ್ ಡಿ ಸಿ ಸರ್ ಬಂದಿರು ನಮ್ಮ ತೋಟಕ್ಕೆ ನೋಡಾಕ್ರಿ. ಇದು ವಿಶೇಷ ಯಾಕೆ ಕೃಷಿ ಸಾವಯವ ಮಾಡ್ಯಾರ ನೋಡ್ತೀನಿ ಅಂತೇಳಿ ಬಂದಂತ ಒಂದು ಉದಾಹರಣೆ ಬಹಳಷ್ಟು ಅದಾವ್ರಿ. ಆ, ನನಗೆ ಇಲ್ಲಿ ತನಕ ಕರೆಸಿ ಅಪ್ಪಗಳು ನನಗೆ ಮಾತಾಡ್ಲಕ್ಕೆ ಇಷ್ಟ ಅವಕಾಶ ಮಾಡಿ ಕೊಟ್ಟಿದ್ದಕ್ಕ ಅಪ್ಪ ಅವ್ರಿಗೆ ತುಂಬಾ ಧನ್ಯವಾದ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ ವಂದೇ ವಂದೇ.
ಜೈ.